ಎಲ್ಲರಿಗೂ ಶನಿವಾರ ಸಂಭ್ರಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕಾವೇರಿ. ಬನ್ನಿ, ಇಂದು ನಾವು ಮಾದಕ ವಸ್ತುಗಳ ತಡೆಗಟ್ಟುವ ಕುರಿತು ಚಿಕ್ಕ ರೂಪಕದ ಮೂಲಕ ನೋಡೋಣ. ಮಹಾಂತ ಶಿವಯೋಗಿಗಳು ಮಹಾಂತ ಜೋಗಿಗಳೆಂದು ವ್ಯಸನಕ್ಕೆ ದಾರಿ ಮಾಡಿಕೊಡುವ ವ್ಯಸನಗಳನ್ನು ದೂರ ಮಾಡಲು ಮಾಡಿದ ಪ್ರಯತ್ನಗಳ ಬಗ್ಗೆ ತಿಳಿಯೋಣ ಬನ್ನಿ.
ಶಿಷ್ಯ, ಬಾ, ಕೇರಿಗೆ ಹೋಗೋಣ. ಅಲ್ಲಿ ಒಬ್ಬ ಸಾರಾಯಿ ಕುಡಿದು ಮರಣ ಹೊಂದಿದ್ದಾನೆ. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬರೋಣ.
ನಡೆಯಿರಿ ಗುರುಗಳೇ, ಹೋಗೋಣ.
ತಾಯಿ, ಏನಾಯ್ತು? ಏಕೆ ಅಳುತ್ತಿರುವೆ?
ಏನು ಹೇಳಲಿ ಗುರುಗಳೇ, ನನ್ನ ಗಂಡ ಸಾರಾಯಿ ಕುಡಿದು ಸತ್ತು ಹೋಗಿದ್ದಾನೆ. ನನ್ನ ಮಕ್ಕಳನ್ನು ಹೇಗೆ ಸಾಕಲಿ? ನನಗೆ ದಿಕ್ಕೇ ತೋಚುತ್ತಿಲ್ಲ ಗುರುಗಳೇ.
ಸಮಾಧಾನ ಮಾಡಿಕೊ ತಾಯಿ, ಸತ್ತವರು ಮತ್ತೆ ಬರುವುದಿಲ್ಲ. ನಿಮಗೆ ನೀವೇ ಧೈರ್ಯವನ್ನು ತೆಗೆದುಕೊಳ್ಳಬೇಕು. ಶಿಷ್ಯ, ಬಾ, ಇಂದಿನಿಂದ ಮಹಾಂತ ಜೋಳಿಗೆ ಎಂಬ ಯೋಜನೆಯನ್ನ ಪ್ರಾರಂಭಿಸೋಣ. ಇದರ ಮೂಲಕ ಧೂಮಪಾನ, ಮದ್ಯಪಾನ, ಸಿಗರೇಟ್, ಗುಟುಕಾ, ಗಾಂಜಾ, ಅಫೀಮ್ ಮುಂತಾದ ವ್ಯಸನಗಳನ್ನು ಬೇರು ಸಮೇತ ಕಿತ್ತೊಗೆಯಲು ಈ ನಮ್ಮ ಜೋಳಿಗೆ ಸಹಾಯ ಮಾಡಲಿ. ಇದರ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋಣ. ಇದರೊಳಗೆ ಚಟಗಳನ್ನ ಹಾಕಿಕೊಳ್ಳೋಣ.
ನಡೀರಿ ಗುರುಗಳೇ, ಹೋಗೋಣ.
ತಮ್ಮ ವ್ಯಸನ ಮಸಣಕ್ಕೆ ಒಯ್ಯುತ್ತದೆ. ನಿಮ್ಮ ವ್ಯಸನವನ್ನ ನಮ್ಮ ಜೋಳಿಗೆಯಲ್ಲಿ ಹಾಕಿ.
ಕ್ಷಮಿಸಿ ಗುರುಗಳೇ, ಇನ್ನೊಮ್ಮೆ ಸಿಗರೇಟನ್ನು ಮುಟ್ಟುವುದಿಲ್ಲ.
ಅಣ್ಣ, ಚಟಗಳು ನಿಮಗೆ ಚಟ ಕಟ್ಟುತ್ತವೆ. ಆದ್ದರಿಂದ ನಿಮ್ಮ ಚಟಗಳನ್ನ ನಮ್ಮ ಜೋಳಿಗೆಗೆ ಹಾಕಿ.
ಆಯ್ತು ಗುರುಗಳೇ, ನೀವು ಹೇಳಿದಂಗೆ ಕೇಳುತ್ತೇನೆ.
ತಮ್ಮ ಮದ್ಯದ ಅಮಲು ಅಪಾಯಕಾರಿ. ನಿಮ್ಮ ಮದ್ಯವನ್ನ ನಮ್ಮ ಜೋಳಿಗೆಗೆ ಹಾಕಿ.
ಆಯ್ತು ಗುರುಗಳೇ, ಇನ್ಮುಂದೆ ಸಾರಾಯನ್ನು ಮುಟ್ಟುವುದಿಲ್ಲ.
ತಮ್ಮ ಮಾದಕ ವಸ್ತು ನಿಮಗೆ ಜೀವಕ್ಕೆ ಕತ್ತು ತರುತ್ತದೆ. ಆದ್ದರಿಂದ ನಿಮ್ಮ ಮಾದಕ ದ್ರವ್ಯವನ್ನ ನಮ್ಮ ಜೋಳಿಗೆಗೆ ಹಾಕಿ.
ತಪ್ಪಾಯಿತು ಗುರುಗಳೇ, ಈ ಮಾದಕ ವಸ್ತುವನ್ನು ನೀವೇ ತಗೊಳ್ಳಿ.
ಶಿಷ್ಯರೇ, ಇಂದು ತುಂಬಾ ಸಮಯವಾಯಿತು. ಆದ್ದರಿಂದ ನಾಳೆ ಮತ್ತೆ ಪ್ರಾರಂಭಿಸೋಣ.
ಇವರು ಮಹಾನ್ ಶಿವಯೋಗಿಗಳು. ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಆಗಸ್ಟ್ 10ನೇ ವಯಸ್ಸಿಗೆ ಸವದಿಯ ವಿರಕ್ತ ಮಠದ ಕಿರಿಯ ಸ್ವಾಮೀಜಿಗಳಾದರು. ಅವರು ಈಗಲೂ ಜೋಳಿಗೆಯಿಂದ ನೆನಪಾಗುತ್ತಾರೆ. ಭಕ್ತರ ಬಳಿ ತಮ್ಮ ಜೋಳಿಗೆ ಹಿಡಿದು ನಿಮ್ಮ ದುಶ್ಚಟಗಳ ಹಾಕಿ ಎಂದು ಬೇಡಿದರು. 42 ವರ್ಷ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ವಿದೇಶಗಳಲ್ಲೂ ದುಶ್ಚಟಗಳ ಭಿಕ್ಷೆ ಬೇಡಿದರು. ಅವರ ಜನ್ಮದಿನ ಆಗಸ್ಟ್ 1ರಂದು ವ್ಯಸನ ಮುಕ್ತ ದಿನ ಎಂದು ಆಚರಿಸಲಾಗುತ್ತದೆ.
ಮಹಾಂತ ಶಿವಯೋಗಿಗಳು 18ನೇ ಶತಮಾನದ ನಿರ್ಭಿಡೆಯ ಯೋಗಿ ಮತ್ತು ಸಮಾಜ ಸುಧಾರಕರಾಗಿದ್ದರು. ಅವರು ಬಸವಣ್ಣನವರ ತತ್ವಗಳನ್ನು ಪಾಲಿಸುತ್ತಿದ್ದರು ಮತ್ತು ದುಶ್ಚಟಗಳ ವಿರುದ್ಧ ಹೋರಾಡಿದರು. ಅವರು ಮಹಾಂತ ಜೋಳಿಗೆ ಎಂಬ ಅಭಿಯಾನದ ಮೂಲಕ ಲಕ್ಷಾಂತರ ಜನರನ್ನು ವ್ಯಸನಗಳಿಂದ ಮುಕ್ತಗೊಳಿಸಿದರು. ವ್ಯಸನ ಮುಕ್ತ ಸಮಾಜಕ್ಕಾಗಿ ತಮ್ಮ ಜೋಳಿಗೆಯಲ್ಲಿ ದುಶ್ಚಟಗಳ ಭಿಕ್ಷೆ ಬೇಡಿದ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಮಠಗಳ ಸ್ವಾಮೀಜಿಗಳಾಗಿದ್ದರು. ತಮ್ಮ ಜೋಳಿಗೆಯಲ್ಲಿ ಭಕ್ತರ ಮನೆಗಳಿಗೆ ಭೇಟಿ ನೀಡಿ ದವಸ ಧಾನ್ಯಗಳ ಭಿಕ್ಷೆ ಬೇಡಿ ಸಂಗ್ರಹಿಸಿ ದೊರೆತ ದವಸ ಧಾನ್ಯಗಳಿಂದ ಮಠಗಳಲ್ಲಿ ಓದುವ ಬಡ ಮಕ್ಕಳಿಗೆ ಪ್ರಸಾದ ನೀಡುವ ಕಾರ್ಯಕ್ರಮ ಎಲ್ಲೆಡೆ ನಡೆದಿದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಸಮಾಜ ಹಾಗೂ ದೇಶವನ್ನು ಹಾಳು ಮಾಡುತ್ತಿರುವ ದುರ್ವ್ಯಸನಗಳು, ದುಶ್ಚಟಗಳು ಹಾಗೂ ದುರಾಚಾರಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಮನ ಪರಿವರ್ತಿಸಿ ಜನರಲ್ಲಿ ದುಶ್ಚಟಗಳನ್ನೇ ತಮ್ಮ ಜೋಳಿಗೆಯಲ್ಲಿ ಭಿಕ್ಷೆಯ ರೂಪದಲ್ಲಿ ಸಂಗ್ರಹಿಸಿ ವ್ಯಸನ ಮುಕ್ತ ಸಮಾಜಕ್ಕಾಗಿ ಹೋರಾಡಿದವರು ಡಾಕ್ಟರ್ ಮಹಾಂತ ಶಿವಯೋಗಿಗಳು.
ಮಾದಕ ವ್ಯಸನಗಳ ದುಷ್ಪರಿಣಾಮಗಳು. ಆರೋಗ್ಯ ಹಾನಿ. ಮಾದಕ ವಸ್ತುಗಳು ಮಾನವನ ಶರೀರದ ಪ್ರತಿಯೊಂದು ಅಂಗಗಳಿಗೂ ಹಾನಿಯನ್ನು ಉಂಟು ಮಾಡುತ್ತದೆ. ಹೃದಯ, ಯಕೃತ್, ಮೆದುಳಿಗೆ ತೀವ್ರ ಹಾನಿಯಾಗುತ್ತದೆ. ಮಾನಸಿಕ ಸಮಸ್ಯೆಗಳು: ಉತ್ಸಾಹ ಕಡಿಮೆಯಾಗುವುದು, ನಿರಾಶೆ, ಉನ್ನತ ಮಾನಸಿಕ ಒತ್ತಡ ಆತ್ಮಹತ್ಯೆಗೂ ದಾರಿ ಮಾಡುತ್ತದೆ. ಆರ್ಥಿಕ ನಾಶ. ಮಾದಕ ವಸ್ತುಗಳ ಮೇಲೆ ಖರ್ಚು ಮಾಡುವ ನಿಟ್ಟಿನಲ್ಲಿ ಕುಟುಂಬದಲ್ಲಿ ಆರ್ಥಿಕ ಹಿನ್ನಡೆ ಉಂಟಾಗುತ್ತದೆ. ಸಾಮಾಜಿಕ ಹಾನಿ. ಸ್ನೇಹಿತರು, ಕುಟುಂಬ, ಸಮಾಜದಿಂದ ದೂರಾಗುತ್ತಾರೆ. ಅಪರಾಧದ ಹಾದಿಗೆ ಇಳಿಯುವ ಸಾಧ್ಯತೆ ಇದೆ. ವಿದ್ಯಾರ್ಥಿ ಜೀವನದ ಹಾನಿ. ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ದುರ್ಬಳಕೆಯಿಂದ ಅಧ್ಯಯನದಲ್ಲಿ ಹಿಂದೆ ಬೀಳುತ್ತಾರೆ ಮತ್ತು ಭವಿಷ್ಯ ನಾಶವಾಗುತ್ತದೆ.
ಮಾದಕ ವಸ್ತು ಸೇವನೆ ತಡೆಯಲು ಪರಿಹಾರ ಮಾರ್ಗಗಳು: ವಿದ್ಯಾವಂತರಿಂದ ಜಾಗೃತಿ ಮೂಡಿಸಬೇಕು. ಶಾಲಾ ಕಾಲೇಜುಗಳಲ್ಲಿ ಮಾದಕ ವಸ್ತುಗಳು ಹಾನಿಗಳ ಬಗ್ಗೆ ತಡೆಯಲು ಕಾರ್ಯಕ್ರಮ ಮಾಡಬೇಕು. ಪೋಷಕರು ತಮ್ಮ ಮಕ್ಕಳ ಮೇಲೆ ಗಮನವಿಡಬೇಕು. ಮಾದಕ ವಸ್ತು ಮಾರಾಟವನ್ನು ಕಟ್ಟುನಿಟ್ಟಾಗಿ ನಿಯಂತ್ರಿಸಬೇಕು. ಧನ್ಯವಾದಗಳು.
ಇಲ್ಲಿಯವರೆಗೆ ನಮ್ಮ ಸಹೋದರಿಯರು ತುಂಬಾ ಸುಂದರವಾಗಿ, ಅರ್ಥಪೂರ್ಣವಾಗಿ ಮಾದಕ ವಸ್ತು ಸೇವನೆ ತಡೆಗಟ್ಟುವ ಪ್ರತಿಕಲ್ಪನೆಯನ್ನು ಪ್ರಸ್ತುತವಾಗಿ ಪಡಿಸಿದ್ದಾರೆ. ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಮಾದಕ ವಸ್ತುಗಳನ್ನು ವಿರೋಧಿಸುತ್ತೇವೆ ಎಂದು ಪ್ರತಿಜ್ಞೆ ಮಾಡೋಣ.